ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ಮುಂಜಾನೆ ಅಂತೂ ಕುಕ್ಕರಿನ ಕತಿ ದೊಡ್ಡದಾಗಿ ಹೋಗೈತ್ರಿ. ಅದೆಲ್ಲ ಅಷ್ಟು ಕ್ಲೀನ್ ಮಾಡೋದಾತು, ಎಲ್ಲ ಬಂಡೆ ಎಲ್ಲ ಒರೆಸಿದೆ. ಶುಕ್ರವಾರ ಪೂಜೆ ಎಲ್ಲ ಮಾಡಿದ್ಲು, ಒಳ್ಳೆ ಬಂಡೆ ಎರಡು ಸಲ ಒರೆಸಿದ್ದಾತು, ಎಲ್ಲ ಅಷ್ಟು ಕ್ಲೀನ್ ಆತು. ಹ್ಞೂ ಅದ್ರಾಗ ಇನ್ನೊಂದು ಸ್ವಲ್ಪ ಸ್ವಲ್ಪ ಬ್ಯಾಳೆ ಉಳ್ದೈತ್ರಿ, ಅಷ್ಟು ಒಗ್ಗರಣೆ ಕೊಡ್ತನು, ಸಾಂಬಾರು ಮಾಡ್ತನು. ಹುಣ್ಸೆಹಣ್ಣು ನೆನೆ ಒಂದಿಟ್ಟು ತಟ್ಟು ಹುಣ್ಸೆಹಣ್ಣು ಇತ್ತು. ಬರ್ರಿ ನೋಡ.
ಈಗ ನೋಡ್ರಿ, ಇದೇನಂದ್ರೆ ಇದೇನು ಇಲ್ಲೆಲ್ಲ ಏನು ಸಿಡ್ದೈತೆ ಅಂತ ಈಗ ತೋರಿಸ್ತೀನಿ ಬರ್ರಿ ನಿಮ್ಗೆ. ನೋಡ್ರಿ, ಇಲ್ಲೆಲ್ಲ ಏನು ಸಿಡ್ದೈತೆ ಅಂದ್ರೆ ಇಲ್ಲಿ ನೋಡ್ರಿ, ದೇವರು ಇದ್ರ ಮ್ಯಾಗ ಸಮಯ ಸಿಡ್ದೈತೆ ನೋಡ್ರಿ. ಇಲ್ಲೆಲ್ಲ ಸಿಡ್ದೈತ್ರಿ. ನಮ್ಮ ಮಮ್ಮಿ ನಾವು ಅಷ್ಟು ಹೆದರಿದ್ವಿ ನೋಡ್ರಿ ಇದನ್ನ ನೋಡಿ. ಏನು ಸಿಡ್ದೈತಿ ಇಲ್ಲಿ ಗಾಡಿಗೆ ನೋಡ್ರಿ, ಎಲ್ಲ ಹೆಂಗೆ ಸಿಡ್ದೈತಿ ಇಲ್ಲಿ ಗಾಡಿಗೆ, ಇಲ್ಲೆಲ್ಲ ಸಿಡ್ದೈತಿ ನೋಡ್ರಿ. ಇದೇನಂತ ತೋರಿಸ್ತೀನಿ ಬರ್ರಿ ನಿಮ್ಗೆ. ನೋಡ್ರಿ, ಇಲ್ಲೆಲ್ಲ ಹೆಂಗೆ ಸಿಡ್ದೈತ್ರಿ. ಇದೇನಂದ್ರೆ ಈಗ ನೋಡ್ರಿ, ಕುಕ್ಕರ್ ಇದು. ಕುಕ್ಕರ್ ನಮ್ಮ ಮಮ್ಮಿಯರು ಬ್ಯಾಳಿನ ಕುಕ್ಕರ್ಗೆ ಹಾಕಿ ಇಟ್ಟಿದ್ರಿ ಒಲೆ ಮ್ಯಾಗ. ಇಲ್ಲಿಲಿಂತ ಎಲ್ಲಿ ಜಿಗ್ದೈತೆ ಅಂದ್ರೆ ಕುಕ್ಕರ್ ಇಲ್ಲಿ ಜಿಗ್ದೈತೆ ನೋಡ್ರಿ, ಇಲ್ಲಿ ಬಿದ್ದೈತೆ ನೋಡ್ರಿ. ಇದ ರೀ ಇದ ಕುಕ್ಕರ್ ನೋಡ್ರಿ. ತಟ್ಟಗರ ಕ್ವಾಲ್ಟಿನ ಇಲ್ರಿ ಇದು. ನಮ್ಮ ಮಮ್ಮಿಯರು ಸುಮ್ಮ ಇಲ್ಲಿ ಮಾರಕ್ಕೆ ಬಂದಾಗ ಅವು ಕೆಬ್ಬಣ ಅವು ಇರ್ತಾವಲ್ರಿ, ಅವನ್ನ ಹಾಕಿ ತೊಗೊಂಡಾರ್ರಿ. ಏನೋ ಒಂದು ಸ್ವಲ್ಪ ಅರ್ಜೆಂಟಿಗೆ ಈಗ ಅಪ್ಪಾಜಿಯವ್ರು ಮುಂಜಾನೆ ಗಡನ ಹಾಕಿರ್ತಾರೆ ರೀ, ಏನೋ ಅರ್ಜೆಂಟಿಗೆ ಆಗುತ್ತಂತಂದು ತೊಗೊಂಡಾರ್ರಿ. ಇದಿದ್ರೆ ಹಿಂಗತ್ರ ಆಗ್ಬಿಟ್ಟೈತೆ ನೋಡ್ರಿ, ಎಲ್ಲ ಅಷ್ಟು ಸಿಡ್ದೈತೆ ನೋಡ್ರಿ ಇದು. ಇದು ಹೆಂಗಾಗೈತೆ ಅಂದ್ರೆ, ನಾವು ನಮ್ಮ ತಂಗಿ ಮುಂಜಾನೆ ಶುಕ್ರವಾರ ಅಲ್ರಿ, ಮನೆಯೆಲ್ಲ ಕ್ಲೀನಾಗಿ ಒರೆಸಿ ಎಲ್ಲ ಇದು ಮಾಡಿ ಪೂಜೆ ಮಾಡಕತ್ತಾಳ್ರಿ ನಮ್ಮ ತಂಗಿ. ಆಕಿ ಹೊರಗೆ ಹೂವು ಹರ್ಕೊಂಬರಕ್ಕೆ ಹೋಗ್ಯಾಳ್ರಿ. ನಮ್ಮ ಮಮ್ಮಿಯರು ಇವತ್ತು ಒಂದು ಸ್ವಲ್ಪ ಉಪ್ಪಿಟ್ಟು ಖಾರ ಮಂಡಳ ಮಾಡಿ ಆಮೇಲೆ ಒಂದು ಸ್ವಲ್ಪ ಅನ್ನ ಸಾರು ಮಾಡಕ್ಕೆ ಬರ್ತಂದು ಬ್ಯಾಳಿ ಬ್ಯಾಳಿನ ಇಲ್ಲಿ ಕುದಿಯಕ್ಕಿಟ್ಟಾರ್ರಿ. ಆ ಕುದಿಯಕ್ಕಿಟ್ಟು ಹಿಂಗೆ ಹೊರಗೆ ಹೊರಗೆ ಹೋಗ್ಯಾರ ನೋಡ್ರಿ. ಒಂದು ಐದು ನಿಮಿಷ ಆಗಿಲ್ರಿ, ಹಿಂಗೆ ಹತ್ತಿರ ಇದಾಗ್ಬಿಟ್ಟೈತ್ರಿ ಅದು. ಅವು ಉಪ್ಪಿಟ್ಟಿಗೆ ಮೆಣ್ಸಿನ್ಕಾಯಿ ನೆಚ್ಕೊಂತ ಅಲ್ಲಿ ಕುಂತಾರ್ರಿ. ಇದು ಬ್ಲಾಸ್ಟ್ ಇದು ಇದು ಕುಕ್ಕರಿನ ಸಿಗಟಿ ಹೋಗಿ ಇಲ್ಲಿಗೆ ಇಲ್ಲಿ ಕುಂತೈತ್ರಿ ಇದು. ಕುಕ್ಕರಿನ ಸಿಗಟಿ ಬಂದು ಹಿಂಗೆ ಕುಂತ್ಬಿಟ್ಟು ಹಿಂಗೆ ಹಿಂಗೆ ಬಿದ್ದಿತ್ರಿ ಇದು, ಹಿಂಗೆ ಬಿದ್ದು ಬಿಟ್ಟೈತ್ರಿ ಇದು. ಇದು ಕುಕ್ ಇದು ಗ್ಯಾಸ್ ಹಂಗೆ ಹಚ್ಚಿದ್ದೇ ಐತ್ರಿ ಇದು ಗ್ಯಾಸ್ ಹಂಗೆ ಉರಿಯಾಕತ್ತೈತ್ರಿ. ಈಚೆ ಸೈಡ್ ಉರಿತೈತ್ರಿ, ಈಚೆ ಸೈಡ್ ಹಂಗೆ ಹಂಗೆ ಇದಾಗೈತೆ ನೋಡ್ರಿ ಇದು. ಹಿಂಗೆ ಹಿಂಗೆ ಬಗ್ಗೈತಲ್ರಿ. ಇವು ಎರಡು ಕಿತ್ತು ತಾವ ಕಿತ್ತೇವೆ ನೋಡ್ರಿ ಇದು. ನಾವೇನು ಏನು ಇದು ಮಾಡಿಲ್ರಿ ಇದು. ಅಂಜಿಕೆ ನಮಗೆ ಅಂಜಿಕೆ ಬರ್ತಂತ ಇನ್ನೂ ಒಂದು ಏನು ಮುಟ್ಟಿಲ್ರಿ ನಾವು, ತಾನೇ ಕಿತ್ತೈತ್ರಿ ಅದು. ನಮ್ಮ ಮಮ್ಮಿಯರು ಅಲ್ಲಿ ಇದನ್ನು ಅವ್ನು ಹೆಚ್ಚ ಕೂತಾರಲ್ರಿ, ಇದು ಇದಾಗಿದ್ದು ನೋಡಿ ಹಿಂಗೆ ಚೀರ್ಕ್ಯಂತ ಹಂಗೆ ಬಂದ್ರಿ. ನಾನು ಹೊರಗಿದ್ನಿ ರೀ, ಹಂಗೆ ಏನಾಯ್ತು ಏನಾಯ್ತು ಅಂತ ಹಂಗೆ ಬಂದು ನಮ್ಮ ಮಮ್ಮಿಯವ್ರು ನಿಂತು ಗದ ಗದ ನಡ್ಕಕತ್ತು ಬಿಟ್ಟಾರ ನೋಡ್ರಿ. ನಾನು ಅವ್ರು ಚೀರಿದ್ದು ನೋಡ್ರಿ, ಗಡ ಗಡ ಬಂದು ಏನಾತಂತ ನೋಡಿದ್ನಿ ರೀ. ಇಲ್ಲಿ ಕುಕ್ಕರ್ ಬಂದು ಇಲ್ಲಿ ಬಿದ್ದೈತ್ರಿ. ನಮ್ಮ ನಮ್ಮ ಮಮ್ಮಿಯವ್ರು ನೋಡಿ ಅಲ್ಲೇ ಅವ್ರಿಗೇನೋ ಒಂದು ಕ್ಷಣ ಮಾತಾಡೋಕ್ಕಾಗಲ್ಲ ರೀ, ಒಂದು ಒಂದು ಅದು ಹೇಳೋಕ್ಕಾಗಲ್ಲ ಬಿಡ್ರಿ. ಅದು ಹಿಂಗೆ ಹಿಂಗೆ ನಿಂತು ಬಿಟ್ರಿ ನಮ್ಮ ಮಮ್ಮಿಯರು. ಹ್ಞೂ ಇಲ್ಲಿ ಮ್ಯಾಗೆಲ್ಲ ಸಿಡ್ದೈತೆ ನೋಡ್ರಿ. ನಿಂತು ಬಿಟ್ರಿ. ಅದು ನಾವು ನಾನು ಓಡಾಡಿ ಬಂದು ಮಮ್ಮಿ ಗ್ಯಾಸ್ ಬಂದ್ ಮಾಡ್ತೀನಿ ಬಿಡು ಕೈ ಅಂತಾರ ಬಿಡವಲ್ರಿ. ನನ್ನ ಕೈ ಗಟ್ಟಿಗೆ ಹಿಡ್ಕೊಂಬಿಟ್ರಿ, ಹೋಗ್ಬೇಡ ಅಲ್ಲಿ ಹೋಗ್ಬೇಡ ಅಂತಂದು. ಮತ್ತೆ ಹಿಂದಗಡಿಗೆ ಇಲ್ಲ ಏನಾಗಲ್ಲ ಅಂತಂದು ಹಂಗೆ ಮತ್ತೆ ಬಂದು ಗ್ಯಾಸ್ ಬಂದ್ ಮಾಡಿದ್ನಿ ರೀ. ಬಂದ್ ಮಾಡಿದ್ರೂ ಅದು ಇಲ್ಲಿ ಆಸಿ ಇಲ್ಲಿ ಆಸಿ ಹಿಂಗೆ ಟುಸ್ ಅಂತಂದು ಹೊಗೆ ಬರಕತ್ಬಿಟ್ಟೈತೆ ನೋಡ್ರಿ. ಇಲ್ಲಿ ಆಸಿ ಹಿಂಗೆ ಟುಸ್ ಅಂತಂದು ಹೊಗೆ ಬರಕತ್ಬಿಟ್ಟೈತೆ ರೀ. ಇಲ್ಲೆಲ್ಲ ಸಿಡ್ದೈತೆ ನೋಡ್ರಿ ಇದು. ನಮ್ಮ ಮಮ್ಮಿಯರು ಅಷ್ಟಿಷ್ಟು ಅಂಜ್ಕೊಂತಿದ್ದಿಲ್ಲ ರೀ, ಅವ್ರಿಗೆ ಗೊತ್ತಿದ್ದೈತ್ರಿ ಇದು ಮೊದ್ಲು ಕ್ವಾಲಿಟಿನೇ ಇಲ್ರಿ ಇದು ಕುಕ್ಕರ್. ಹಂಗೆ ಸುಮ್ಮ ಎಮರ್ಜೆನ್ಸಿ ಅಂದ್ರೆ ಹಂಗೆ ತೊಗೊಂಡಾರ ನಮ್ಮ ಮಮ್ಮಿಯರು. ಅದು ಹಂಗೆ ಈ ಥರ ಆಗ್ಬಿಟ್ಟಿತ್ತು ರೀ. ಹುಡುಗರು ಅದಾವು ಹೆಂಗಪ್ಪ ಅಂತಂದು ನಮ್ಮ ಮಮ್ಮಿಯರು ಏನೋ ದಿಕ್ಕ ತೋಚದಂಗೆ ಕುಂತು ಅಲ್ಲಿ ಮಂಚ ಮ್ಯಾಗ ಕುಂತಾರ್ರಿ ಅವರು. ಈಗ ಅವ್ರಿಗೆ ಒಂದು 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 ಸ್ವಲ್ಪ ಹೊತ್ತು ಅವ್ರನ್ನ ಒಬ್ಬರನ್ನ ಬಿಡ್ಬೇಕ್ರಿ ನಾವು, ಇಲ್ಲಂದ್ರೆ ಒಂದು ಸ್ವಲ್ಪ ಹೊತ್ತು ಈಗ ಅವ್ರನ್ನ ಒಬ್ಬರನ್ನ ಬಿಡ್ಬೇಕ್ರಿ. ಅದಕ್ಕೆ ನಾವು ಅವ್ರನ್ನ ಯಾರನ್ನೂ ಅವ್ರನ್ನ ಮಾತಾಡ್ಸಿಲ್ಲ ರೀ. ಈಗ ವಿಡಿಯೋ ಮಾಡಲ ಮಮ್ಮಿ, ವಿಡಿಯೋ ವಿಡಿಯೋ ಮಾಡೋಗಿ ಮಮ್ಮಿ ನಾನು ಅಂತಂದು ಅಂದ್ನಿ ರೀ. ಅಲ್ಲವ್ವ ನಾನು ನಂಗೂ ಇನ್ನೂ ಮಾತಾಡೋದಾಗಲ್ತು ಅಂತಂದು ಗಪ್ಪನೆ ಕುಂತ್ಬಿಟ್ರಿ ನಮ್ಮ ಮಮ್ಮಿಯವ್ರು. ಅಷ್ಟು ಅಂಜಾರ ನೋಡ್ರಿ, ಅಷ್ಟು ಭಯ ಆಗಿಬಿಟ್ಟೈತ್ರಿ ಅವ್ರಿಗೆ. ನೋಡ್ರಿ ಇಲ್ಲಿ ಮ್ಯಾಗೆಲ್ಲ ಸಿಡ್ದೈತ್ರಿ. ಈಗ ನಾವು ನಾವು ಸ್ಕೂಲ್ಗೆ ಹೋದಾಗ ಹಿಂಗೆ ಥರ ಆದ್ರೆ ಹೆಂಗೆ ರೀ ನಮ್ಮ ಮಮ್ಮಿಯರ್ದು. ನಾವು ಸ್ಕೂಲ್ಗೆ ಹೋದಾಗ ಇದು ಮೊದ್ಲು ಕುಕ್ಕರು ಇದೈತೆ ಯಾರು ಇದು ಸುಮ್ಮನೆ ಎಮರ್ಜೆನ್ಸಿ ಐತ್ರಿ, ಕ್ವಾಲಿಟಿನೇ ಇಲ್ರಿ ಅದು. ನಾವು ಸ್ಕೂಲ್ಗೆ ಹೋದಾಗ ಮೊದ್ಲು ನಮ್ಮ ಮಮ್ಮಿಯವರು ಧೈರ್ಯ ಒಂದು ತಟ್ಟಗೆ ಇಲ್ರಿ ಅವ್ರಿಗೆ. ಹಂಗೆ ಒಂದು ಸ್ವಲ್ಪ ಏನಾರ ಆದ್ರೆ ಇದಾಗ್ಬಿಡ್ತಾರೆ, ನಿಮ್ಗೆ ಗೊತ್ತೈತ್ರಿ. ಅದ್ರಾಗ ಇಂಥದ್ದಾದ್ರೆ ಅವರು ಈಗ ಏನೋ ಅವ್ರದ್ದು ಅವ್ರಿಗೇನೋ ಮಾತಾಡೋಕ್ಕಾಗಲ್ಲ ಬಿಡ್ರಿ, ಗಪ್ಪನೆ ಕುಂತು ಬಿಟ್ಟಾರ್ರಿ ಅವ್ರು. ಈಗ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಅವ್ನ ಹೆಚ್ಚಂದ್ರೆ ಒಲ್ಲೆವ ನಾ ಹೆಚ್ಚಗಲ್ಲ ತಂಗೆ ಗಪ್ಪನೆ ಕುಂತ್ಬಿಟ್ರು ನೋಡ್ರಿ. ಇಲ್ಲೆಲ್ಲ ಅಡುಗೆ ಅವನ್ನೆಲ್ಲ ಇಡ್ತೀವಿ ರೀ ನಾವು. ಇವತ್ತು ಮುಂಜಾನೆ ಎಲ್ಲ ನಮ್ಮ ಮಮ್ಮಿಯರು ಎಲ್ಲ ಇವನು ಇವನ್ನೆಲ್ಲ ತಿಕ್ಕೊಟ್ಟು ಇದನ್ನೆಲ್ಲ ನಮಗೆ ಇದು ಏನದು ನಮ್ಮ ಮಮ್ಮಿಯರು ನಾವು ಅಷ್ಟು ಎಲ್ಲ ಕಸ ಹೊಡೆದು ಬಂದು ಇದು ಒರೆಸಿ. ಈಗ ನೋಡ್ರಿ ನಮ್ಮ ಮಮ್ಮಿಯರು ಅಲ್ಲೇ ಮಂಚ ಮ್ಯಾಗ ಉಪ್ಪಿಟ್ಟಿಗೆ ಅವು ಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಅವನ್ನೆಲ್ಲ ಹೆಚ್ಕೊಂತ ಕುಂತಾರ್ರಿ. ಇದು ಖಾರ ಮಂಡಾಳು ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಬೇಕು, ಹುಡ್ರು ತಿಂದೋಕೋ ಸಾಲಿಗೆ ಅಂತಂದು ಹೆಚ್ಕೊಂತ ಕುಂತಾರೆ ನೋಡ್ರಿ. ಇದಿದ್ರೆ ಇಲ್ಲಿ ಒಳಗೆ ಹಿಂಗೆ ಥರ ಆಗ್ಬಿಟ್ಟೈತ್ರಿ.
ಅವರು ಮೊದ್ಲು ಹಂಗೆ ಹಂಗೆ ಧೈರ್ಯ ಅದಾರ ರೀ ನಮ್ಮ ಮಮ್ಮಿಯರು. ನಾವು ಸ್ಕೂಲ್ಗೆ ಹೋದಾಗ ಹಿಂಗೆ ಥರ ಆದ್ರೆ ಏನು ಮಾಡೋದು ರೀ? ಇಲ್ಲೆಲ್ಲ ಸಿಡಿದು ಇದನ್ನೆಲ್ಲ ಈಗ ಹೆಂಗೆ ಕ್ಲೀನ್ ಮಾಡ್ಬೇಕಂತ ನಾವು ಗೊತ್ತಾಗವಲ್ತು ರೀ ನಮಗೆ. ಇವು ಒಂದು ತಾಲಿ ಸಿಡಿದ್ರೆ ಕ್ಲೀನ್ ಮಾಡ್ಬೋದು. ಆದ್ರೆ ಇವತ್ತು ಮುಂಜಾನೆನ ನಮ್ಮ ಮಮ್ಮಿಯರು ಅಷ್ಟು ಒರೆಸಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಇದು ಮಾಡಿ ಮತ್ತು ಹಂಗೆ ಪೂಜೆ ಮಾಡಿ ನಮ್ಮ ತಂಗಿ ಪೂಜೆ ಮಾಡಕತ್ತಿದ್ಲು ರೀ. ಹಿಂಗತ್ತೆಲ್ಲ ಗ್ವಾಡಿಗೆ ಎಲ್ಲ ಸಿಡ್ದೈತೆ ನೋಡಿರಿ. ನಮ್ಮ ಮಮ್ಮಿಯರು ಈಗ ಅಲ್ಲಿ ಹೊರಗೆ ಕುಂತಾರೆ, ಒಂದು ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹೆಚ್ಚಿಗೆ ಅಂತ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ನೀರನ್ನ ಹಂಗಾರಿ ಇವು ಇದನ್ನ ಇದು ಕಾಲಾಗ ಜಾರ್ತವ್ರಿ ಇಲ್ಲಿ ಇಟ್ರೆ ನೋಡ್ರಿ.
ಅದನ್ನೆಲ್ಲ ಕಸ ಹೊಡೆದು ಕೊಡ್ತನ, ನೀರು ಹಾಕಿ ಒರೆಸ್ಬಿಟ್ಟು ನೋಡಮ್ಮ.
ಹ್ಞೂ ಹ್ಞೂ ಇದನ್ನ ಈಗ ನಮ್ಮ ಮಮ್ಮಿಯರು ಕ್ಲೀನ್ ಮಾಡಿದ್ರೆ ಕ್ಲೀನ್ ಆಗತ್ತೆ ರೀ ಇದಕ್ಕೆ ನಮಗೆ. ಪಾಪ ಮುಂಜಾನೆ ನಮ್ಮ ಮಮ್ಮಿಯರೆಲ್ಲ ಒರೆಸಿ ಎಲ್ಲ ಇದು ಮಾಡಿದ್ರು ಇದನ್ನು. ಹಿಂಗೆ ಥರ ಆಗೈತೆ ನೋಡ್ರಿ ಇದು ಕುಕ್ಕರ್. ನೋಡ್ರಿ, ಇಲ್ಲೆಲ್ಲ ಸಿಡ್ದೈತ್ರಿ ಇದು. ಮ್ಯಾ ಮ್ಯಾಗ ಇದಕ್ಕೆ ಸಮೇತ ಸಿಡ್ದೈತೆ ನೋಡ್ರಿ ಅಲ್ಲಿ. ಇಲ್ಲಿ ಬಿದ್ದೈತೆ ನೋಡ್ರಿ ಕುಕ್ಕರ್. ಇದನ್ನ ಮುಟ್ಟಕ್ಕೆ ಸಮೇತ ಅಂಜಿಕೆ ಬರಕತ್ತೈತ್ರಿ ನಮಗೆ. ಅದೇನು ಹವಾ ಐತೋ ಒಗೈತೋ ಒಂದೂ ಗೊತ್ತಾಗವಲ್ತು ರೀ. ಅದು ಹೆಂಗೆ ಅದು ಹೆಂಗತ್ ಅನ್ನೋದು ನಮ್ಗೆ ಇದಾಗಲಾರ್ದಂಗೆ ಆಗ್ಬಿಟ್ಟೈತ್ರಿ. ಇಲ್ಲಿ ನೋಡ್ರಿ, ಇದು ಕುಕ್ಕರ್ ಇಲ್ಲಿಲಿಂತ ಇಲ್ಲಿಗೆ ಬಂದೈತೆ ನೋಡ್ರಿ, ಇಲ್ಲಿಲಿಂತ ಇಲ್ಲಿಗೆ ಬಂದೈತೆ ನೋಡ್ರಿ ಇದು. ಇದಿದ್ರ ಇಲ್ಲಿ ಬಿದ್ದು ಬಿಟ್ಟೈತ್ರಿ. ಇಲ್ಲಿ ನೋಡ್ರಿ, ಎಲ್ಲ ಸಿಡ್ದು ಬಿಟ್ಟೈತ್ರಿ ಇದು.
ನಂತರ ಮಾಡ್ಯಾಳ್ರಿ ಒಲಿ ಒಗ್ಯಾಕತ್ತೈತಿ ಒತ್ನ ಅದನ್ನು. ನೋಡ್ರಿ ಎಷ್ಟು ಚಂದ ಮಾಡೈತ್ರಿ ನನ್ನ ಮಗಳ ಪೂಜೆನ. ಇವತ್ತು ನಮ್ಮಪ್ಪ ತಂದೆ ಸಾಯಿಬಾಬಾನ ಕಾಪಾಡ್ಯಾನ ನೋಡ್ರಿ ನಮ್ಮನ್ನು ಶುಕ್ರವಾರ ದಿನ. ನಾನು ಯಾಕೆ ಇಲ್ಲೇ ಕುಂತ್ಕೊಂಡು ಎಚ್ಚತ್ತಿದ್ದೀನಿ ರೀ ಎಲ್ಲ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ. ಇವತ್ತು ನಮ್ಮ ಸೌಮ್ಯ ಏನಂತಂದ್ಲು, ಮಮ್ಮಿ ಇಲ್ಲೇ ಕುಂತ್ಕೊಂಡಿದ್ದಿ ಇಲ್ಲೇ ಹೆಚ್ಚಿಬಿಡ ತಂದು ಕೊಡ್ತೀನಿ ಅಂತಂದು ಅಂದ್ಲು. ನಾ ಹೊರಗೆ ಕುಂತೀನಿ ರೀ ಹೆಚ್ಚಿಗೆ ಅಂತ. ಇದೆಷ್ಟು ಕತಿ ಕರ್ಮ ಆತು ನೋಡ್ರಿ. ಸಾಯಿಬಾಬಾ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮಗೆ ನಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ನೋಡ್ರಿ. ಅಲ್ಲಿ ಅಷ್ಟು ಹೆಚ್ಚಿಟ್ಟೀನಿ, ಅಕ್ಕಿಯೆಲ್ಲ ತೊಳೆದೈತಿ. ಸ್ವಲ್ಪ ಅನ್ನ ಖಾರ ಮಂಡಾಳ ಮಾಡ್ಬೇಕಂತ್ರಿ, ತೆಳಗಿಟ್ಕೊಂತ ನೀವು ಎಲ್ಲ. ಇದು ಉಪ್ಪಿಟ್ಟು ಮಾಡ್ಬೇಕಂತ್ರಿ. ಸಿದ್ದಾಗಲ್ಲಿ ಬಂದು ಹೋದ್ನ ರೀ ಈಗ ಎರಡು ಸಲ ನೋಡ್ರಿ, ಬರವಲ್ತ್ರಿ ತೆಗಿಯಾಕ.
ತಡಿ ತೆಗಿತೀನಿ ನೋಡ್ರಿ ಹೆಂಗಾಗೈತಿ. ಎಷ್ಟು ಎಷ್ಟು ಉಳ್ದೈತ್ರಿ ಬ್ಯಾಳಿ. ಇದನ್ನು ಇದನ್ನೆಲ್ಲ ಬಳದು ಅದೇನು ಇದು ಲೂಸ್ ಐತೋ ಏನಾಗೈತೋ ಒಟ್ಟು ಗೊತ್ತನಾಗವಲ್ತ್ರಿ. ಇದು ಲೂಸ್ ಇತ್ತು ರೀ ಇದು ನೋಡ್ರಿ. ಇದನ್ನೆಲ್ಲ ಇನ್ನೂ ಐತ್ರಿ ಕ್ಲೀನ್ ಮಾಡೋದು. ಫಸ್ಟ್ ಅಡ್ಗೆ ಮಾಡಿಬಿಡ್ತು, ಮತ್ತೆ ನಮ್ಮ ಮನೆಯವ್ರು ಬರ್ತಾರೆ ಈಗ. ಬಂದ್ರು ಅಂತಂದ್ರೆ ಮತ್ತೆ ಊಟ ಊಟ ಮಾಡ್ತಾರಲ್ಲ ಅವರು ಪಾಪ. ಅದಕ್ಕೆ ಪಟ ಪಟ ಮಾಡಿಬಿಡ್ತೀನಿ ರೀ. ಮಂಡ ಮಾಡಕ್ಕೆ ಇದೊಂದು ಬೊಗಣಿ ತೊಗೋಬೇಕ್ರಿ. ಈಗ ಇಲ್ಲೆಲ್ಲ ಸಿಡ್ದೈತೆ ನೋಡ್ರಿ. ನೋಡ್ರಿ ಹೆಂಗೆ ಸಿಡ್ದೈತಿ. ಇವ್ರೇನಪ್ಪ ಇದನ್ನ ತೋರ್ಸ್ಯಾರಂತ ಅನ್ಬೇಡ್ರಿ ಇವತ್ತು. ಇಲ್ಲಿ ನೋಡ್ರಿ ಬೊಗಣಿ ಕಾಯಕ್ಕೆ ಇಟ್ಟೀನಿ. ಫಸ್ಟ್ ಮಂಡ ಮಾಡಿಬಿಡ್ತೀನಿ, ಅದಂದ್ರೆ ಜಲ್ದಿ ಆಗತ್ತೆ, ಅಲ್ಲಿ ಮಸ್ತ್ ಆಯ್ತೈತಿ. ಅವ್ರಿಗೇನ ಅನ್ನ ಸಾಂಬಾರು ಮಾಡ್ತೀನಿ ರೀ. ಈ ನಮ್ಮ ಸಿದ್ದುಗ ಎಣ್ಣೆ ಒಂದು ಸ್ವಲ್ಪ ಹಾಕೀನಿ. ಶುಕ್ರವಾರ ಅಲ್ರಿ ಇವತ್ತು, ನಾಳೆ ಶನಿವಾರ. ಬಂದ್ ಮಾಡ್ತೀನಿ ತಡ್ರಿ ಕ್ಯಾಮ್ರಾ. ಅದನ್ನೇನು ರೆಸಿಪಿ ಇದು ಮಾಡಿಲ್ಲ ನಾನು. ಇದೇನಪ್ಪ ಗ್ಯಾಸ್ ಖಾಲಿ ಆಗೈತೇನ ಒಲೆ ಮ್ಯಾಗ ಮಾಡಾಕತ್ತಾರ ಅಂತಂದು ಅನ್ಬೇಡ್ರಿ. ಯಾಕಂತಂದ್ರೆ ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ರು ನಮಗೆ, ಗ್ಯಾಸ್ ಖಾಲಿ ಆಗೈತೇನವ ಒಲೆ ಮ್ಯಾಗ ಮಾಡಾಕತ್ತಿಯಲ್ಲ ಅಂತಂದು. ಅದು ಡಿಲೇಟ್ ಮಾಡೀವ್ರಿ, ಅದೇನಿಲ್ಲ. ಅವ್ರಿಗೆ ಹೇಳಕತ್ತೀನಿ ರೀ, ಗ್ಯಾಸ್ ಖಾಲಿ ಆಗಿಲ್ಲ ಐತ್ರಿ, ನಾನು ಒಲೆ ಮ್ಯಾಗ ಮಾಡಾಕತ್ತೀನಿ ನೋಡಿ. ಹಂಗಾರಿ ಒಟ್ಟು ಎಲ್ಲಿ ಸಿಗ್ತೈತೆ ಅಲ್ಲಿ ಮಾಡ್ಬಿಡ್ತೀನಿ ನಾನು. ಸ್ವಲ್ಪ ಉಪ್ಪು ಹಾಕೀನಿ ರೀ. ಕೆಳಗೆ ಇಳಿಸಿ ಹಾಕಕತ್ತೀನಿ ರೀ. ಯಾಕಂತಂದ್ರೆ ಅದು ಕಟ್ಟಿಗೆ ಒಲಿದಾಗತ್ತಲ್ರಿ, ಜಳ ಜಗ್ಗಿ ಬಡಿತೈತಿ ಅದು, ಒತ್ತು ಹೋಗುತ್ತೆ ರೀ. ಎಲ್ಲ ಮಸಾಲೆ ಮಂಡಾಳನು ಸ್ವಲ್ಪ ಅದಾವ್ರಿ, ಸುಮ್ಮನೆ ಒಂದು ಸ್ವಲ್ಪ ತರ್ಸೀನಿ. ಸ್ವಲ್ಪ ಒಣ ಖಾರ, ಸ್ವಲ್ಪ ಗರಂ ಮಸಾಲೆ ನೋಡ್ರಿ. ನೋಡ್ರಿ ಮಂಡಾಳ ಹಾಕಕತ್ತೀನಿ ಈಗ. ಮಂಡಾಳ ಆದಮೇಲೆ ಏನು ಕಸರು ಏನಿಲ್ಲ ರೀ, ಏನಾರು ಕಸರು ಐತೇನಂತ ಮಾಡಿದ್ದೆ.
ನೋಡಿರಿ, ಸೂಪರಾಗಿರೋ ಖಾರ ಮಂಡಾಳು ರೆಡಿ ಆದವು ರೀ. ಈಗ ಉಪ್ಪಿಟ್ಟು ಮಾಡಿಬಿಡ್ತೀನಿ. ಉಪ್ಪಿಟ್ಟು ಖಾರ ಮಂಡಾಳು ಹ್ಞೂ ರೆಡಿ ಆದವು ನೋಡಿರಿ ಮಂಡಾಳ. ನೋಡಿರಿ, ಉಪ್ಪಿಟ್ಟು ಮಂಡಾಳು ಮಾಡಿದ್ದು, ಈಗ ಉಪ್ಪಿಟ್ಟು ಮಾಡಾಕತ್ತೀನಿ. ನಮ್ಮ ಮನೆಗೆ ಉಪ್ಪಿಟ್ಟು ಖಾರ ಮಂಡಾಳು ಊಟ ಮಾಡಕ್ಕೆ ಬರ್ರಿ ಎಲ್ಲರೂ, ನಾಷ್ಟ ಮಾಡಕ್ಕೆ. ಈಗ ನನ್ನ ಮಗ ಬರ್ತಾನೆ ರೀ, ಅದಕ್ಕೆ ಸ್ವಲ್ಪ ಇದೇನು ಉಪ್ಪಿಟ್ಟು ಮಂಡಾಳು ತೋರಿಸಿದ್ನ್ಯಾ, ಅದಕ್ಕೆ ಸ್ವಲ್ಪ ನಾನು ನಿಧಾನ ಮಾಡಕತ್ತೀನಿ. ಅವ್ನು ಬರ್ತಾನೆ ರೀ ನಾಷ್ಟ ಮಾಡಕ್ಕೆ, ಊಟ ಮಾಡಕ್ಕೆ. ಹನ್ನೆರಡಕ್ಕೆ ಬರ್ತಾನೆ ರೀ. ಅವ ಅವ್ನ ಸಾಲಿ ಇಲ್ಲೇ ಐತ್ರಿ, ಹತ್ರ ಐತಿ. ಬಂದು ಮನೆ ಒಂದು ಸ್ವಲ್ಪ ಏನಾರು ತಿಂದು ಹೋಕ್ಕನ್ರಿ. ಹೋಗಿ ಮತ್ತೆ ಮಧ್ಯಾಹ್ನ ಊಟ ಇರ್ತೈತಲ್ಲ ರೀ ಶಾಲ್ಯಾಗ, ಊಟ ಮಾಡ್ತಾನೆ ರೀ ಅಲ್ಲಿ. ನೋಡ್ರಿ, ಮಸ್ತ್ ರೆಡಿ ಆಯ್ತು ಉಪ್ಪಿಟ್ಟು. ಇಳಿಸ್ಬಿಡ್ತೀನಿ ರೀ ಈಗ, ಐತಿ ಉಪ್ಪಿಟ್ಟು ಖಾರ ಮಂಡಾಳು. ಆಹಾ, ಏನಿಲ್ಲ, ಮಸ್ತ್ ಅಂದ್ರೆ ಮಸ್ತ್ ನೋಡ್ರಿ ನಾಷ್ಟ. ಇಳಿಸ್ತೀನಿ ರೀ ಈಗ. ಅನ್ನಕ್ಕಿಟ್ಟೆ, ಉಪ್ಪು ಹಾಕ್ತೀನಿ ಒಂದು ಸ್ವಲ್ಪ. ಕಲ್ಲುಪ್ಪು ಹಾಕ್ತೀನಿ ರೀ ನಾ, ದೊಡ್ಡದು ಹಾಕ್ತೀನಿ ರೀ, ಸಣ್ಣದು ನನಗೆ ಒಟ್ಟ ಒಯ್ನಾಗಲ್ಲ ಅದು. ಏನು ದೊಡ್ಡದು ಹಾಕ್ತೀನಿ ನೋಡ್ರಿ. ಇದು ಬ್ಯಾಳಿದು ಇಷ್ಟ ಆಗೈತೆ ರೀ ಈಗ, ಇಷ್ಟ ಆಗೈತಿ ಈಗ. ಇದಕ್ಕೆ ಉಪ್ಪು ಖಾರ ಮಸಾಲೆ ಅರ್ಶಿನ ಪುಡಿ ಎಲ್ಲ ಹಾಕಿ ಒಗ್ಗರಣೆ ಕೊಡ್ತೀನಿ. ಸ್ವಲ್ಪ ಕೊತ್ತಂಬರಿ ಇತ್ತು ಅದನ್ನು ಹಾಕಿನಿ, ಸ್ವಲ್ಪ ಹುಣ್ಸೆಹಣ್ಣು ಹಿಂಡಿ ಹಾಕಿನಿ ಇದಕ್ಕೆ, ಭಾಳ ಇದ್ದಿಲ್ಲ ರೀ. ಹಾಕಿ ಇದಕ್ಕೆ ಒಗ್ಗರಣೆ ಕೊಟ್ಬಿಡ್ತೀನಿ. ಮಧ್ಯಾಹ್ನಕ್ಕೆ ಸಾಂಬಾರು ಸರಿ ಹೋಗುತ್ತೆ.